ಮಾವನವರು ಯಾವಾಗಲೂ ಕೂಡ ಪ್ರವಾಸದ ಮೇಲೆ ಇರ್ತಿದ್ರಲ್ಲ, ಬೆಳಿಗ್ಗೆ ಬೇಗನೆ ಹೊರಡಬೇಕಾಗ್ತಿರೋ ಸಂದರ್ಭದಲ್ಲಿ ಅವ್ರು ಯಾವಾಗಲೂ ಕೂಡ ಗಂಜಿಯನ್ನು ಇಷ್ಟಪಡ್ತಿದ್ರು ಮಾವರು, ಮಾವನವರು.
ಓಕೆ
ಹಾಗಾಗಿ ಆ ಗಂಜಿಯನ್ನು ಅತ್ತೆ ಮಾಡೋದು ಈಗಲೂ ಕೂಡ ನನಗದನ್ನು ಕಲಿಸ್ಕೊಟ್ಟಿದ್ದಾರೆ. ಈಗಲೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ವಿ. ಮನೇಲಿ ಎಲ್ಲರೂ ಅದನ್ನು ಇಷ್ಟಪಡ್ತಾರೆ. ಮತ್ತು ತುಪ್ಪದ್ದು ಅನ್ನ ಅಂತ ಮಾಡೋರು, ಅದು ಕೂಡ ಅವಾಗವಾಗ ಮಾಡ್ತಾ ಇರ್ತೀವಿ.
ಓಕೆ ಓಕೆ ಸರ್ದು ಫೇವ್ರೇಟ್ ಫುಡ್ ಯಾವುದು? ಯಾವ ಫುಡ್ಡನ್ನು ತುಂಬ ಇಷ್ಟಪಟ್ಟು ತಿಂತಾರೆ ನಿಮ್ಮ ಹತ್ರ ಕೇಳಿ ಮಾಡಿಸ್ಕೊಂಡು?
ಸರ್ದು ಯಾವಾಗಲೂ ಕೂಡ ರೈಸ್ ಐಟಮೇ ಜಾಸ್ತಿ ಇಷ್ಟಪಡ್ತಾರೆ. ಹಾಗಂತ ಆರೋಗ್ಯಕರವಾದಂಥದ್ದಂದರೆ ಈ ತರಕಾರಿಗಳನ್ನೆಲ್ಲನೂ ತೊಗೊತಾರೆ, ಹಣ್ಣು ಅದೆಲ್ಲನೂ ತೊಗೊಳ್ತಾರೆ. ಬಟ್ ಜಾಸ್ತಿ ಇಷ್ಟಪಡೋದು ರೈಸ್ ಐಟಮ್ಸು.
ಓಕೆ ಓಕೆ
ಪಲಾವು ಜಾಸ್ತಿ ಇಷ್ಟಪಡ್ತಾರೆ. ಅದು ಅವರ ಅಕ್ಕನ ಕೈಲಾದಂಥ, ಅರುಣಕ್ಕನ ಕೈಲಾದಂಥ ಪಲಾವ್ ಭಾಳ ಇಷ್ಟ ಅವ್ರಿಗೆ.
ಒಂದು ಮನೆಯಲ್ಲಿ ಸುಳ್ಳು ಹೇಳಿ ನಾನು ಚಿಕ್ಕಮಗಳೂರು ಮಂಗಳೂರಿನಲ್ಲಿ ದೊಡ್ಡ ಸಭೆ, ಬೈಕಲ್ಲಿ ಹೋದೆ ನಾನು. ಮಳೆ ಅಂದರೆ ಮಳೆ, ಕರೆಕ್ಟ್ ಚಿಕ್ಕಮಗಳೂರು ಎಂಟ್ರಿ ಆಗೋ ಟೈಮಲ್ಲಿ ಬಿದ್ವಿ. ಮೈಯಲ್ಲಿ ಮೈ ಮೇಲೆ ಇರೋಂಥ ಬಟ್ಟೆ ಎಲ್ಲ ಹರಿದೋಯ್ತು. ಇವತ್ತಿನ ನಮ್ಮ ಸಿ ಟಿ ರವಿ ಅವ್ರ ಮನೆ ಹೋಗಿ ಅವ್ನ ಶರ್ಟು ಅವ್ನ ಬನೀನ್ ಹಾಕ್ಕೊಂಡು ಸಭೆ ಅಟೆಂಡ್ ಮಾಡಿದೆ.
ಹಾಂ ಹಾಂ ಓಕೆ
ಗದ್ದೆಲ್ಲ ತೆರೆದು ಹೋಗಿತ್ತು.
ಹಾಂ ಹ್ಞೂ ಹ್ಞೂ
ಅಂದ್ಕೊಂಡೆ ಬೆಳಗ್ಗೆ ಪೂಜೆ ಏನು ರೆಡಿ ಆಗಿರುತ್ತೆ ಮನೇಲಿ ಅಂದ್ಕೊಂಡು
ಸೊ ಬಟ್ಟೆ ಹರಿದು ಗದ್ದ ಇದಾಗಿದ್ರಿಂದ ನೀವು ಬಸ್ಸಲ್ಲಿ ಹೋಗ್ಲಿಲ್ಲ, ನೀವು ಬೈಕಲ್ಲಿ ಹೋಗಿದ್ರಿ ಅಂತ ಅಮ್ಮನಿಗೆ ಕ್ಲಿಯರ್ ಆಗಿ ಕೂಡ ಗೊತ್ತಾಯ್ತು.
ಬೈಕ್ ಕ್ಲಿಯರ್ ಆಯಿತು ವಿಷಯ ಬೇಜಾರು.